ಈ ಜೆ ಡಿ ಎಸ್ ಪಕ್ಷಕ್ಕೆ ನಮ್ಮ ಬೆಂಬಲ ಕೊಡ್ತಾ ಇದ್ದೀವಿ. ನಾನು ಜೆ ಡಿ ಎಸ್ ಪಕ್ಷದಿಂದನೇ ನಾನು ಚುನಾಯಿತನಾಗಿ ಇಪ್ಪತ್ತ್ಮೂರು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಐದು ವರ್ಷಗಳ ನಮ್ಮ ಆಡಳಿತ ಮಂಡಳಿಯ ಚುನಾವಣೆ ಇವತ್ತಿನ ದಿವಸ ನಿಗದಿಯಾಗಿದ್ದು, ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ನಿಗದಿಯಾಗಿತ್ತು. ಇಡೀ ನಮ್ಮ ಗ್ರಾಮದ ಎಲ್ಲ ಹಿರಿಯರ ಸಹಕಾರದಿಂದ ಇವತ್ತು ನನ್ನನ್ನು ಸತತ ನಾಲ್ಕನೇ ಅವಧಿಗೆ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಇಡೀ ನಮ್ಮ ನಿರ್ದೇಶಕರಿಗೂ ಉಪಾಧ್ಯಕ್ಷರಿಗೂ ವಂದಿಸುತ್ತಾ, ಅದೇ ಥರ ನಮ್ಮ ಮೀಡಿಯಾ ಮಿತ್ರರಿಗೂ ಸಹ ವಂದಿಸುತ್ತಾ, ಈ ಒಂದು ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆಯಲ್ಲಿ ನನ್ನನ್ನು ಈ ನಾಲ್ಕನೇ ಅವಧಿಗೆ ಅಧ್ಯಕ್ಷರಾಗಿ ಆಯ್ಕೆ ಮಾಡತಕ್ಕಂಥ ಎಲ್ಲ ನಮ್ಮ ಗ್ರಾಮಸ್ಥರಿಗೂ ಹಿರಿಯರಿಗೂ ಎಲ್ಲ ವಂದಿಸುತ್ತಾ, ಏನಂದ್ರೆ ನಾನು ಹೇಳೋದು, ಇವತ್ತು ನಾಲ್ಕು ಅವಧಿಯಿಂದ ಸಹಕಾರ ಸಂಘದಲ್ಲಿ ಯಾವುದೇ ಒಂದು ಪಕ್ಷಭೇದ ಇಲ್ಲದೆ, ರಾಜಕಾರಣ ಬೆರೆಯದೆ ಒಂದು ಸಹಕಾರ ಸಂಘವನ್ನು ಇವತ್ತಿನ ದಿವಸ ಒಂದು ಪ ದಿನಕ್ಕೆ ಒಂದು ಸಾವಿರ ಲೀಟರ್ ಹಾಲಿನ ಇದು ತಗೊಬಂದಿದ್ದು, ಹಾಲಿನ ಗುಣಮಟ್ಟನೂ ಅದೇ ಥರ ಕಾಪಾಡ್ಕೊಂಡ್ಬಂದಿದ್ದು, ಎಲ್ಲ ರೈತರಿಗೂ ಸಕಾಲಕ್ಕೆ ನಮ್ಮ ಈ ಇದರಿಂದ ಏನು ಈ ಪಶು ಆಹಾರ ಇರ್ಬೋದು, ಮತ್ತೆ ಈ ನಮ್ಮ ಡಾಕ್ಟರ್ ಕೊರತೆ ಇರ್ಬೋದು, ಯಾವುದೇ ಹಸುಗಳಿಗೆ ಒಂದು ಚಿಕಿತ್ಸೆ ಕೊಡಿಸೋದ್ರಲ್ಲಿ ಇರ್ಬೋದು, ಯಾವುದರಲ್ಲಿ ಕೂಡ ನಾವು ಸತತವಾಗಿ ಟೈಮ್ಗೆ ಸ್ಪಂದಿಸುತ್ತಿದ್ದು, ಇಡೀ ಗ್ರಾಮಸ್ಥರು ನಮ್ಮನ್ನ ಈ ನಾಲ್ಕನೇ ಅವಧಿಗೂ ಕೂಡ ಅಧ್ಯಕ್ಷರಾಗಿ ಆಯ್ಕೆ ಮಾಡೋದ್ರಿಂದ ನಾನು ಈ ಎಲ್ಲ ನಮ್ಮ ನಿರ್ದೇಶಕರ ಪರವಾಗಿ, ನಮ್ಮ ಇದ್ರ ಪರವಾಗಿ ಕೂಡ, ಊರಿನ ಪರವಾಗಿ ಎಲ್ಲ ಹಿರಿಯರಿಗೂ ವಂದಿಸುತ್ತಾ ನಾನು ಈ ಒಂದೆರಡು ಮಾತು ಮುಗಿಸ್ತಾ ಇದ್ದೀನಿ.
ಪೊಂಬರಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಎಷ್ಟು ಜನ ನಿರ್ದೇಶಕರು?
ಸರ್, ನಮ್ಮ ಸಂಘದಲ್ಲಿ ಹನ್ನೊಂದು ಜನ ನಿರ್ದೇಶಕರಾಗಿ ನಾವು ಆಯ್ಕೆಯಾಗಿದ್ದೀವಿ.
ಈಗ ಅಧ್ಯಕ್ಷರಾಗಿ ತಾವು ಆಯ್ಕೆಯಾಗಿದ್ದೀರಾ, ಅದರಲ್ಲೂ ಅವಿರೋಧವಾಗಿ ಆಯ್ಕೆ ಆಗಿದ್ದೀರಾ, ಜೊತೆಗೆ ಉಪಾಧ್ಯಕ್ಷರು ಅವಿರೋಧನೇನ?
ತಾವು ಅವಿರೋಧವಾಗಿ ಅವಿರೋಧನ
ತಮ್ಮ ಹೆಸರು ಮತ್ತೆ?
ಸರ್, ನನ್ನ ಹೆಸರು ಎಲ್ ಮಂಜುನಾಥ್ ಅಂತ, ಅಧ್ಯಕ್ಷರಾಗಿ ನಾಲ್ಕನೇ ಅವಧಿಗೆ ಆಯ್ಕೆಯಾಗಿದ್ದೀನಿ. ನಮ್ಮ ಈ ತಿಪ್ಪಾರೆಡ್ಡಿ ಅಂತ ಹಿರಿಯರು ಅವರು ಸಹ ಈ ಸತತವಾಗಿ ನಾಲ್ಕು ಅವಧಿಗೆ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದು, ಈ ಸಲ ಉಪಾಧ್ಯಕ್ಷರಾಗಿ ಎಲ್ಲರ ಸಹಕಾರದಿಂದ ಅವರು ಆಯ್ಕೆಯಾಗಿದ್ದಾರೆ.
ಅಂದ್ರೆ ಇದು ಪಕ್ಷನ ಏನೋ ಪಕ್ಷಾತೀತವಾಗಿ
ಸರ್, ಇಲ್ಲಿ ಪಕ್ಷಾತೀತವಾಗಂದ್ರೂ ಕೂಡ ನಾವು ಈ ಜೆ ಡಿ ಎಸ್ ಪಕ್ಷಕ್ಕೆ ನಮ್ಮ ಬೆಂಬಲ ಕೊಡ್ತಾ ಇದ್ದೀವಿ. ನಾನು ಜೆ ಡಿ ಎಸ್ ಪಕ್ಷದಿಂದನೇ ನಾನು ಚುನಾಯಿತನಾಗಿದ್ದೆ.
ಜೆ ಡಿ ಎಸ್ ಪಕ್ಷದಿಂದ ಅಧ್ಯಕ್ಷರಾಗಿದ್ದೀವಿ.
ಹೌದು ಹೌದು, ಅಧ್ಯಕ್ಷರಾಗಿದ್ದೀವಿ.
ಸೊ ಒಟ್ಟಾರೆಯಾಗಿ ಈ ಒಂದು ಗ್ರಾಮದಲ್ಲಿ ನಾಲ್ಕು ಬಾರಿ ಸತತವಾಗಿ ಈ ಒಂದು ಸಹಕಾರ ಸಂಘದಲ್ಲಿ ಅಧ್ಯಕ್ಷರಾಗ್ತಾ ಬರ್ತಾ ಇದ್ದೀರಾ. ಏನ್ ಸರ್ ಈ ಊರಿನಲ್ಲಿ ಒಂದು ಹೊಂದಾಣಿಕೆನ, ಇಲ್ಲ ನೀವು ರೈತರ ಪರವಾಗಿ ಕೊಟ್ಟಂತ ಸಹಕಾರನ ಏನಿದೆ ಸರ್?
ಸರ್, ನಮ್ಮ ಗ್ರಾಮದಲ್ಲಿ ಇಲ್ಲಿ ಕೂಡ ಪಕ್ಷ ಇದೆ, ಇದ್ರೂ ಕೂಡ ರೈತರ ಪರವಾಗಿ, ಈ ಒಂದು ಹೈನುಗಾರಿಕೆ ಪರವಾಗಿ ನಾವು ಕೊಡ್ತಕ್ಕಂಥ ಸಹಕಾರ ಎಲ್ಲರೂ ನಮ್ಮ ಮೇಲೆ ಭರವಸೆ ಇಟ್ಟು ಈ ಒಂದು ಇದರಲ್ಲಿ ನಮ್ಮನ್ನು ಆಯ್ಕೆ ಮಾಡಿಕೊಟ್ಟಿದ್ದಾರೆ.
ಸರ್, ಒಟ್ಟಾರೆಯಾಗಿ ಸಹಕಾರ ತತ್ವದ ಮೂಲ ತತ್ವನ ಈ ಊರಲ್ಲಿ ಹೇಳ್ಬೋದು ಅನ್ಸುತ್ತೆ. ಯಾಕಂದ್ರೆ ರಾಜಕೀಯ ಅನ್ನೋದು ಬೆರೆಸ್ದಿರ ತಾವು ಇಷ್ಟೊಂದು ಹೊಂದಾಣಿಕೆಯಿಂದ ಈ ಒಂದು ಗ್ರಾಮದಲ್ಲಿ ಸತತವಾಗಿ ನಿರ್ದೇಶಕರಾಗ್ಬೋದು.
ಹ್ಮ್
ಅಧ್ಯಕ್ಷರುಗಳಾಗ್ಬೋದು, ಈ ಮಟ್ಟದ ಅವಕಾಶ ಕೊಡ್ತಾ ಇದ್ದಾರೆ. ಒಟ್ಟಾರೆ ಈ ಒಂದು ಗ್ರಾಮಕ್ಕೆ ನೀವು ಇನ್ನು ಏನನ್ನ ನೀಡಬೇಕಂತ ನಿರೀಕ್ಷೆ ಇಟ್ಕೊಂಡಿರ್ತಾರೆ?
ಸರ್, ನಾನು ಈ ಒಂದು ಸೊಸೈಟಿನಲ್ಲಿ ಯಾವುದೇ ಉತ್ಪಾದಕರ ಸಂಘದಲ್ಲಿ ಯಾವುದೇ ರಾಜಕೀಯ ಬೆರೆಸದೆ ಇನ್ನೂ ಒಂದು ಉನ್ನತ ಮಟ್ಟಕ್ಕೆ ಈ ಐದು ವರ್ಷದಲ್ಲಿ ಈಗಾಗಲೇ ಒಂದು ನಾವು ಖಾಲಿ ನಿವೇಶನ ಖರೀದಿ ಮಾಡಿದ್ದೀವಿ. ಗ್ರಾಮದಲ್ಲಿ ಇನ್ನೂ ಒಂದು ಸ್ವಚ್ಛ ಅಚ್ಚುಕಟ್ಟಾದ ಒಂದು ಬಿಲ್ಡಿಂಗ್ ಅಂದ್ರೆ ಈ ಒಂದು ಈ ಕಟ್ಟಡವನ್ನು ಕಟ್ಟಿ ಮತ್ತೆ ಉನ್ನತ ಸ್ಥಾನಕ್ಕೆ ಇನ್ನೂ ತಗೊಂಡೋಗ್ಬಿಟ್ಟು ಹೈನುಗಾರಿಕೆಯಲ್ಲಿ ನಮ್ಮೂರನ್ನು ಇಡೀ ನಮ್ಮ ಹೋಬಳಿನಲ್ಲಿ ಪ್ರಥಮ ಸ್ಥಾನಕ್ಕೆ ತರಬೇಕು ಅಂತ ನಾವು ಪಣ ತೊಡ್ತಾ ಇದ್ದೀವಿ. ನಮ್ಮ ತಾಲೂಕಿನ ಶಾಸಕರಾಗಿರ್ತಕ್ಕಂಥ ಸಮೃದ್ಧಿ ಮಂಜಣ್ಣವ್ರಿಗಾಗ್ಬೋದು, ಈ ಒಂದು ನಮ್ಮ ಮಿಲ್ಕ್ ಇದರಲ್ಲಿ ನಿರ್ದೇಶಕರು ಮಾಜಿ ಅಧ್ಯಕ್ಷ ಆಗಿರ್ತಕ್ಕಂಥ ಕಾಡೇನಹಳ್ಳಿ ನಾಗರಾಜಣ್ಣವರಾಗಿರ್ಬೋದು, ಅದೇ ತರ ನಮ್ಮ ನಾಯಕರಾಗಿರ್ತಕ್ಕಂಥ ರಘುಪತಿ ರೆಡ್ಡಿ ಅವ್ರಿಗೂ ಕೂಡ ನಾವೊಂದು ಇದ್ರ ಪರವಾಗಿ ನಾವು ಅವರಿಗೆ ಕೃತಜ್ಞ ಧನ್ಯವಾದಗಳನ್ನು ಕೂಡ ಅರ್ಪಿಸ್ತಾ ಇದ್ದೀವಿ.